ಅಲ್ಲಿರೋ ಹುಲಿ ನಮ್ಮ ದೋಸ್ತ, ಮೇಕಪ್ ಹಚ್ಚು ಹುಡುಗಿನ ಯಾವತ್ತೂ ನಂಬಡ. ಬಂದ್ ಬಡ್ಲಿಗೆ ಏನ್ ದೊಡ್ಡ ಸಲೀಮ್ ಗತೆ ಕೈ ಮಾಡ್ಕೊಂತ ಹೇಗದ ನೋಡಿ ಅವನ.
ಏ ಹಂಗನ ಬೇಡ, ಸನ್ನಿ ಲಿಯೋನ್ ಫ್ಯಾನ್ಸ್ ಬಹಳ ಮಂದಿ ಇದಾರೆ ಇಲ್ಲಿ.
ಬೋಳ್ಯಾಗ ಒಂದ್ ಜಾತ್ರೆ ತುಂಬಾ ಮಾರ್ಬೇಕಾಗ್ಯಾನ. ಏ ಅಣ್ಣ ಹಚ್ಚು, ಏನ್ ನೀನೇನ್ ಗೊಂಬೆ? ನನ್ನ ನಸೀಬನ ಖರಾಬ್ ಐತೆ ಅವನ. ಹಾ, ಏನ ಇಲ್ಲಿ ಬಂದ್ರ ಬರ್ರ ನಾ ಒಳಗೆ ಹೋಗಿ ಕುಂದಿರ್ತೀನಿ, ದಂಡ ಎದ್ದೈತ್ ಮೊದ್ಲ. ಹಾ, ಏನ ಅಂದಲ್ಲ?
ಅಣ್ಣ ನೀವಂದ್ರಿ ಆ, ನಗು ಹೆಣ್ಣಿನ ನಂಬಾರ್ದ ಅಂತ. ಹಂಗ ಗಾದಿನೂ ಐತಿ, ಅಳೋ ಗಂಡಸನ್ ನಂಬಾರ್ದ ಅಂತಂದ.
ತಡಿ ಒಂದ್ ನಿಮಿಷ. ಈಗ ನೀವು ಸುಮ್ಮ ಕೂತ್ರ ಹಾಡಂದ್ರೆ ಹಾಡ್ತೀನಿ ನಾನು, ಇಲ್ಲ ಒಳಗೆ ಹೋಗಂದ್ರೆ ಹೋಗಿ ಕೂತು ಬಿಡ್ತೀನಿ ನಾನು. ಹಾಡುವಾಗ ಕಿರಿಕಿರಿ ಮಾಡ್ಬಿಡ್ರಿ ದಯವಿಟ್ಟು. ನೀವು ಕೇಳಿದ್ದೆಲ್ಲ ಹಾಡು ಹಾಡೇ ಮನೆ ಹೋಗ್ತೀನಿ, ಅಲ್ಲಿ ತನಕ ಬಿಡಕ್ ಹೋಗ್ಬಿಡ್ರಿ ನಾನು.
ಒಟ್ಟೆ ಬಿಡಕ್ ಹೋಗ್ಬೇಡ್ರಿ ಅವನ, ಇಲ್ಲಿ ಕಂಬ ಕಟ್ಟಿ ಹಾಕ್ಬಿಡ್ರಿ ಹಾಡ್ಲಿಲ್ಲ ಅಂದ್ರೆ.
ರಕ್ತದಿಂದ ಪತ್ರ ಬರದನ ಗೆಳತಿ, ಬಣ್ಣ ಬೇಡ.
ಹಾ ಹಾ
ಬಣ್ಣ ಬಣ್ಣ ನಿನ್ನ ಅವನು ಸೋನ
ಅಣ್ಣ ಅಣ್ಣ ಬಣ್ಣ ಅಂದಿಲ್ಲ.
ಮುಟ್ಟಬೇಡ, ಮೊದಲ ತಂಡಿ ಐತಿ ಇಲ್ಲಿ.
ಅಣ್ಣ ಅಂತಿಲ್ಲ.
ರಕ್ತದಿಂದ ಪತ್ರ ಬರದೇನ ಗೆಳತಿ, ಅಣ್ಣನ ಬೇಡ, ಅಲ್ಲ ಸಾರಿ ಬಣ್ಣನ ಬೇಡ.
ಹಾ.
ಹಾರ್ಟಿಂದ ಪ್ರೀತಿ ಮಾಡಿದ ಗೆಳತಿ, ದಯವಿಟ್ಟು ಕೈ ಮುಗಿತೀನಿ, ಅಣ್ಣ ಅನ್ನಬೇಡ.
ಅಣ್ಣ ಈ ಹೃದಯದ
ಹುಡುಗ್ಯಾರ ಹುಡುಗ್ಯಾರ ಅನ್ನ ಅಂದ್ರ ಅಂದ್ರೆ ನಾವು ನೋಡಿ ಯಾವ್ದಾರ ಮಠ ಕೈ ಮಾಡಿ ಕರಿತೈತಿ ನಮ್ಮನ್ನ, ಬಾಲಿ ಸನ್ಯಾಸ ಆಗಿ
ಅಣ್ಣ ಮೈಲಾರಣ್ಣ, ಅಣ್ಣ ಈ ಹಾಟ್ನಾಗ ಎಷ್ಟ್ ಮಂದಿನ ಇಟ್ಟಿ?
ಅಪ್ಪ ಅಣ್ಣ ಅಂತ ಹೇಳ ನಿನ್ನ ಅವನ. ಹಾ,
ಈ ಹಾಟ್ನಾಗ ಎಷ್ಟ್ ಮಂದಿನ ಇಟ್ಟೀನಿ?
ತಡಿ ಒಂದು ನಿಮಿಷ.
ಊರಿಗೆ ಒಂದೊಂದ್ ಇಟ್ಟಾನ್ರಿ ಇವ. ಎಲ್ಲಿ ಹೋಗ್ತಾನಲ್ಲ ಎಲ್ಲಾ ಕಡೆ ಒಂದೊಂದ್ ಇಟ್ಟಾನ.
ಒಬ್ರು ಬೀಳವಲ್ರ.
ಕೇಳ ಹಾರ್ಟ್ ಎದ್ಯಾಗ ಕೇಳಿನಿ, ಎದ್ಯಾಗ.
ಅಪ್ಪಿ, ದೇವ್ರ ಮುಂದೆ ಸಾವಿರ ದೀಪ ಇರ್ಬೋದು, ನಮ್ಮ ಭಗವಂತನ ಬೆಳಗು ದೀಪನ ಬೇರೆ.
ಹಾ
ಊರು ತುಂಬ ಸಾವಿರಾರು ಹುಡುಗಿಯರು ಇರ್ಬೋದು, ಈ ನನ್ನ ಮನಸ್ಸಿನಾಗಿರೋ ನನ್ನ ಹುಡುಗಿನ ಬೇರೆ.
ಹಾ ಅದ ಆ ಹುಡುಗಿ ಯಾರ, ಆಕಿ ಎಷ್ಟನೇದಕ್ಕೆ ಅಂತ ಹೇಳು.
ನಾವಲ್ಲವ ಮೊದಲ ಮಾಮಾರ್ ನಾಲ್ಕು ಐದು ಮಂದಿ ಕುಂತಾರ. ನಾಳೆ ಮುಂಜಾನೆ ಫಿಕ್ಸ. ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿಯ ಮಾಜಿ ಲವರ್.
ಅಣ್ಣ ನಾ ಒಂದ್ ಕೇಳ್ಬೇಕು, ಈಗ ನಿನ್ ಬಿಟ್ಟು ಹೋದಾಕಿ ಹೆಂಗಿರ್ಬೇಕಂತ ಅಂದ್ರ ಈಗ ನೀನ್ ನೋಡಿ ಹೆಂಗ್ ಬರ್ಬೇಕಿ?
ಯಾವಾಕಿ ಮರಗುದು ಬೇಡ, ಕೊಟ್ಟ ಮನ್ಯಾಗ ನೆಟ್ಟಗ ಬಾಳೆ ಮಾಡಿದ್ರೆ ಸಾಕು.
ಇಲ್ಲ ಹೇಳಿ, ಬಿಟ್ಟು ಹೋದಾಕಿಗೆ ಏನ್ ಹೆಂಗ್ ಅನಿಸ್ಬೇಕು?
ನನಗ ಮಾಡಿದ ಮೋಸ ಅಲ್ಲಿ ಮಾಡೋದು ಬೇಡ ಹೊಳ್ಳಿ.
ಹ್ಮ್
ಹೌದಲ್ರಿ? ಏನು ಬಿಡ್ರಿ?
ಏ ನಿನ್ ಡೈಲಾಗ್ ಹೇಳ್ತೀಯಲ್ಲ ಹೇಳಪ್ಪ.
ಏನಂತ ಅನ್ನ ಅಂದ್ರೆ ಅದು ಹುರುಪ್ ಬರೋದಿಲ್ಲ, ಅದು ಬ್ಯಾರೆ ಆಗ್ಬೇಕಂದ್ರ ರೊಚ್ಚಿ ಹೇಳ್ತೀವಿ ನಾವು. ಇದೇನಾಗತ್ತಂದ್ರ ಸೈಲೆಂಟ್ ಇದ್ದ ಹುಲಿನ ನೀನ್ ಬಡ್ದು ಬಡ್ದು ರೊಚ್ಚಿ ಹೇಳ್ಬೇಕತ್ತೀವಿ. ಹೌದಿಲ್ರಿ? ನೋಡ್ರಿ,
ಅಣ್ಣ ಅನ್ನೋದ್ರಾಗ ಏನ್ ತಪ್ಪೈತಿ ಹೇಳ್ರಿ ಅಕ್ಕಾರ? ಅಣ್ಣ ಅನ್ನೋದ್ರಾಗ ಏನ್ ತಪ್ಪೈತ್ರಿ?
ನೀವು ಅಂತೀರಿ ಅನ್ರಿ ಅನ್ರಿ.
ಒಂದ್ ಮಾತು ಹೇಳ್ತೀನಿ ನಮ್ಮ ಹುಡುಗರಿಗೆ, ಮಾಮ ಮಾಡ ಸವದತ್ತಿಗೆ ಹೋಗ್ತೀನಿ ಸೀದಾ. ನಮ್ಮ ಹುಡುಗರಿಗೆ ಒಂದು ಮಾತು ಹೇಳ್ತೀನಿ ಅಣ್ಣ, ಬಿಟ್ಟು ನಮ್ಮನ್ನು ಬಿಟ್ಟು ಹೋದಾಕಿ ನಾವು ಊರಾಗಿ ಮಟ್ಟಕ್ಕೆ ಮೆರ್ಯಾಕತ್ತಾಳ ಅಂದ ಮ್ಯಾಗಿನ ಬಿಟ್ಟು ಕೊಟ್ಟ ಮಕ್ಕಳು ನಾವು ಇದ್ದೂರ ಎಟ್ಟ ಮೆರ ತೋರಿಸಬಾರ್ದು ಹೇಳ್ರಿ. ನಾವು ನಾವು ಮನಸ್ಸು ಮಾಡಿದ್ರೆ
ಆಕೆ ಸುಮ್ಮನೆ ಬಿಟ್ಟು ಹೋಗಿರಂಗಿಲ್ಲ ಪಾಪ, ಅವ್ರ ಮನೆ ತಂದೆ ತಾಯಿ ಸಂಬಂಧ ಬಿಟ್ಟಿರ್ತಾಳ, ತಂದೆ ತಾಯಿ ಸಂಬಂಧ ಬಿಟ್ಟು ಹೋಗಿರ್ತಾಳ.
ಸುಮ್ಮನೆ ಹೋಗಿಲ್ಲಕ್ಕಿ, ಸುಮ್ಮ ಸುಮ್ಮನೆ ಹೋಗಿಲ್ಲ, ಎಲ್ಲ ನನಗ ಅಳಗಾಲ ಹಿಡಿಸೇ ಹೋಗ್ಯಾಳ.
ಅದೇ ನಿನ್ ಕಡೆ ಅದಾಳ.
ಬೇಕಾದಾಗ ಮಾವ ಏ ಅಣ್ಣ ಇಲ್ಲೇ ಇಟ್ಟು ಬಂದದ್ರಲ್ಲ,
ಎಲ್ಲಾರು
ಬೇಕಾದಾಗ ಮಾವ.
ಅವ್ರು ನೋಡ್ರಿ ನನಗೆ ಅನಸ್ತತಿ.
ಏ ಅವಿ ಬಾಯ್, ನೀ ಬಾಯ್
ಹಾ, ನಿನ್ ಪರ ಮಾತಾಡಕ್ ನಾಗೂ ಅಕ್ಕ ಅದಾಳೆ.
ಅಕ್ಕ.
ನಾನು ಎಲ್ಲಿ ಹೋದ್ರು ನೀವು ನನ್ನನ್ನ ಬಿಡದೇ ಇಲ್ಲ ಅಣ್ಣ.
ಅದು ಏಳೇಳು ಜನ್ಮದ ಬಾಂಧವ್ಯ.
ಒಂದು ಹೆಂಡತಿ ಐತಿ, ಮಕ್ಕಳೈತಿ, ಎಲ್ಲ ಐತಿ, ಆದ್ರೂ ಕಂಡೋರು ಹೆಣ್ಣು ಮೇಲೆ
ಹಾ ಏ ಹೇಳ್ತೀನಿ, ಒಂದು ಮಾತು ಹೇಳ್ತೀನಿ ಕೇಳಿಲ್ಲ
ಮೈಲಾರಿ ಇವ ಹಗರಿಲ್ಲ ಇವ.
ಬೇಬಿ, ನಾ ಹೇಳ್ತೀನಿ ಕೇಳಿಂಗ. ನಾ ಕಟ್ಕೊಂಡಿರೋ ಹೆಂಡತಿ ಐಶ್ವರ್ಯ ರೈ ಆದ್ರೂ ಕೂಡ ಇಪ್ಪತ್ತು ವರ್ಷ ಮುಗಿದು ಹೋದ ಪ್ರೀತಿ ಹಳೆ ಲವರ್ ಮುಂದೆ ಬಂದಾಳಂದ್ರೆ ಈ ಮನಸ್ಸು ಹೇಳ್ತಿರುತ್ತ, ಲೇ ದೋಸ್ತ ನಿನ್ನ ಮಾಜೆ ಡೌ ನಿಂತೈತಿ ನೋಡ್ಲೆ ಅಲ್ಲಿ ಅಂತ.
ಹಿಂಗ ಅಂದಂದ ಹೊಯ್ಕೊಂತ ಹೋಗ್ತಿರ್ತಿ.
ದೇಹದಿಂದ ದೂರ ಆಗಿರ್ಬೋದು, ಇಲ್ಲಿಂದ ದೂರ ಆಗಕ್ ಸಾಧ್ಯನೇ ಇಲ್ಲ.
ಅಣ್ಣ, ಅಣ್ಣ, ನಾನು ನಿನ್ ತಮ್ಮ ಅದೀನೋ.
ಅಯ್ಯೋ ಅಯ್ಯೋ
ಇಲ್ಲ, ಇವ್ರು ನೀವು ಹುಡುಗಿಯರ ಪರ ಮಾತಾಡ್ಬೇಕ್ರಿ.
ಅವೇ ಬ್ಯಾಡ ಬ್ಯಾಡ ಏಯ್ ಬಿಡ. Thank you. ಭಕ್ತರ ಕೈ ಮುಗಿದ್ರೆ ದೇವರಿಗೆ ಬೆಲೆ.
ಹಂಗ ನಮ್ಮಂತ ಹುಡುಗಿಯರ್ ನೋಡ್ರಿ ಇಂಥ ಹುಡುಗರಿಗೆ ಬೆಲೆ.
ಹಂಗಲ್ಲ, ನಾ ಹೇಳ್ತೀನಿ ಕೇಳ. ಭಕ್ತರ ಕೈ ಮುಗಿದ್ರೆ ದೇವರಿಗೆ ಬೆಲೆ ದೋಸ್ತ. ಊರಾಗ ನಮ್ಮಂತ ಉಡಾಳ ಸೊಳೆ ಮಕ್ಕಳಿದ್ರನ ಇಂಥ ಹುಡುಗಿಯಾರಿಗೊಂದು ಬೆಲೆ. Thank you. ಹಾ ಡೌಟ್ ಇದ್ರೆ ಕಾಕ ಶೆಡ್ಗೆ ಹೋಗೋಣ. Thank you. ಯಾರು ನೋಡ್ರಿ ಬೇಜಾರಾಗ್ರಿ. ಓಕೆ.